ಕಂತಿನಲ್ಲಿ ಕಥೆಗಳು. ಕಥೆ ನಿವೃತ್ತಿ, ಕಂತು ಎರಡು. ಇಲ್ಲಿಯವರೆಗೆ ಇನ್ನೂ ಚೌಲ ಕಾಣದ ಜಡೆ ಕೂದಲಿನ ಗಂಡು ಕೂಸಿನ ತಾಯಿ ವಿಮಲಳು ತನ್ನ ಪತಿಯ ಅಕಾಲ ಮರಣದಿಂದಾಗಿ ತತ್ತರಿಸಿದ್ದಾಳೆ. ಜಗ್ಗು ಮತ್ತು ವಿಮಲ ಇಬ್ಬರೂ ಒಂದೊಂದು ಕಾರಣಕ್ಕಾಗಿ ಅವರ ಮೂಲ ಕುಟುಂಬಗಳಿಂದ ದೂರಾದವರೇ. ವಿಮಲಳು ಬದುಕಿಗಾಗಿ ಒಬ್ಬ ಕೋಟ್ಯಾಧೀಶ್ವರ ಶ್ರೇಷ್ಠಿಗಳ ಮನೆಯ ಅಡುಗೆಯವಳಾಗಿ ಉದ್ಯೋಗ ಪ್ರಾರಂಭಿಸುತ್ತಾಳೆ. ಮುಂದೇನಾಯಿತು? ಶ್ರೇಷ್ಠಿಗಳು ಅವರ ಬಂಗಲೆಯ ಹಿಂಭಾಗದಲ್ಲೇ ಇದ್ದ ಮೂರು ಕಾರು ಶೆಡ್ಡುಗಳಲ್ಲೊಂದನ್ನು ಪುಟ್ಟದಾದ ವಾಸಯೋಗ್ಯ ಮನೆಯಾಗಿ ಪರಿವರ್ತಿಸಿ ವಿಮಲಳಿಗೆ ಅಲ್ಲಿಯೇ ವಾಸ್ತವ್ಯಕ್ಕೆ ಏರ್ಪಾಡು ಮಾಡಿದ್ದರು. ಎಷ್ಟಾದರೂ ಶ್ರೇಷ್ಠಿಗಳು ಲೆಕ್ಕಾಚಾರಸ್ಥರು. ಅವರಿಗೆ ಶಾಲೆಗೆ ಹೋಗುವ ಸಣ್ಣ ಮಕ್ಕಳು. ಹಿರಿಯವಳು ಶಂಕರನಿಗಿಂತ ಎರಡು ವರ್ಷಕ್ಕಷ್ಟೇ ದೊಡ್ಡವಳು, ಕಿರಿಯವನು ಶಂಕರನಿಗಿಂತ ಒಂದು ವರ್ಷ ಚಿಕ್ಕವನು. ಅಡುಗೆ ಕೆಲಸದಾಕೆಯನ್ನು ಆಗಾಗ್ಗೆ ಬದಲಾಯಿಸುವುದು ಶ್ರೇಷ್ಠಿಗಳಿಗೆ ಸರಿಕಾಣದು. ಮನೆಯವರೊಂದಿಗೆ ಹೊಂದಿಕೊಳ್ಳಲೇ ಸ್ವಲ್ಪ ಸಮಯ ಬೇಕಲ್ಲವೇ? ಅಲ್ಲದೆ ಕೆಲಸದಾಕೆ ಮನೆಯಲ್ಲೇ ಇದ್ದರೆ ಬೇರೆ ಕೆಲಸಗಳಿಗೂ ಅನುಕೂಲವಷ್ಟೆ? ಕೆಲಸದ ವೇಳೆಯ ನಿರ್ಬಂಧವಿಲ್ಲವಷ್ಟೆ? ಕೊಡುವ ಸಂಬಳ ಸವಲತ್ತುಗಳಿಗೆ ಎರಡು ಪಟ್ಟಾದರೂ ಕೆಲಸ ತೆಗೆಯದಿದ್ದರೆ ವ್ಯವಹಾರ ಧರ್ಮಕ್ಕೆ ಚ್ಯುತಿ ಮಾಡಿದಂತಲ್ಲವೇ? ಅಲ್ಲದೆ ಖರ್ಚಿಲ್ಲದ ಹೆಚ್ಚಿನ ಅನುಕೂಲ ಕೊಟ್ಟು ಆಕೆ ಬೇರೆಡೆಗೆ ಹೋಗಲು ಆಕರ್ಷಿತಳಾಗಬಾರದೆಂಬ ವಿಚಾರ ವ್ಯವಹಾರಸ್ಥರಾದ ಶ್ರೇಷ್ಠಿಗಳ ಮನಸ್ಸಿಗೆ ಬಾರದಿರುತ್ತದೆಯೇ? ಒಂದೆಡೆ ಆಲೋಚನೆ ಈ ರೀತಿಯದಾದರೆ ಇನ್ನೊಂದೆಡೆ ಬೇರೆಯದೇ ಆಲೋಚನೆ ನಡೆದಿದೆ. ವಿಮಲಳಿಗೂ ಇದು ಅನುಕೂಲವಾಗಿತ್ತು. ಶಂಕರ ಇನ್ನೂ ಹಸುಳೆ. ಅವನು ಕಣ್ಣೆದುರೇ ಇರುವುದು ಅವಳಿಗೆ ಬೇಕಾಗಿತ್ತು. ಬೇರೆಲ್ಲೋ ಹೊರಗೆ ಮನೆ ಮಾಡಿದ್ದರೆ ಶಂಕರನನ್ನು ಶಾಲೆಗೆ ಕಳುಹಿಸುವ ಮೊದಲು ಸ್ನಾನ ತಿಂಡಿ ಊಟಗಳ ವ್ಯವಸ್ಥೆಗಳನ್ನೂ ಮಾಡಿ ಅದೇ ವೇಳೆಗೆ ಶ್ರೇಷ್ಠಿಗಳ ಮಕ್ಕಳ ತಿಂಡಿ ಊಟದ ವ್ಯವಸ್ಥೆ ಮಾಡುವುದು ಕಷ್ಟದ ಕೆಲಸ ಅಲ್ಲವೇ? ಹಾಗಾಗಿ ಶ್ರೇಷ್ಠಿಗಳ ಮನೆಯ ಹಿಂದೆಯೇ ಇರಲು ಒಪ್ಪಿದ್ದಳು. ಅಲ್ಲದೆ ಬಾಡಿಗೆ ಮುಂಗಡಕ್ಕಾಗಿ ಹಣ ಎಲ್ಲಿಂದ ತಂದಾಳು? ಬರುವ ಸಂಬಳದಲ್ಲಿ ಬಾಡಿಗೆ ಉಳಿದರೆ ಶಂಕರನ ವಿದ್ಯಾಭ್ಯಾಸಕ್ಕಾಗುವುದಿಲ್ಲವೇ? ಅವನ ಹೊಸ ಬಟ್ಟೆಗಾದರೂ ಆಗುವುದಿಲ್ಲವೇ? ಇದು ವಿಮಲಳ ಆಲೋಚನೆಯಾಗಿತ್ತು.
ಒಟ್ಟಾರೆ ಇದೊಂದು ಪರಸ್ಪರ ಅನುಕೂಲದ ವ್ಯವಸ್ಥೆಯಾಗಿತ್ತು. ಶಂಕರ ಒಂದು ಸರ್ಕಾರಿ ಶಾಲೆಗೆ ಸೇರಿಸಲ್ಪಟ್ಟಿದ್ದ. ಶಾಲೆ ಮನೆಗೆ ಹತ್ತಿರವೇ ಇದ್ದುದರಿಂದ ಹೋಗಿ ಬರುವ ಶ್ರಮ ಹೆಚ್ಚಾಗಿರಲಿಲ್ಲ. ಶ್ರೇಷ್ಠಿಗಳು ಅತ್ಯಂತ ಲೆಕ್ಕಾಚಾರದವರಾದರೂ ಹೃದಯವಂತರು. ಒಂದು ಸೇವಾ ಸಂಸ್ಥೆಯ ಸದಸ್ಯರೂ ಮಾಜಿ ಅಧ್ಯಕ್ಷರೂ ಆಗಿ ಸಮಾಜದಲ್ಲಿ ಒಬ್ಬ ಜನಪ್ರಿಯ ಸಮಾಜ ಸೇವಕರಾಗಿ ಖ್ಯಾತಿ ಪಡೆದವರು. ವಿಮಲಳ ಮಗನ ವಿದ್ಯಾಭ್ಯಾಸಕ್ಕಾಗಿ ಬೇಕಾದ ಪುಸ್ತಕ ಮತ್ತು ಸಮವಸ್ತ್ರಗಳನ್ನು ತಮ್ಮದೇ ಖರ್ಚಿನಲ್ಲಿ ಕೊಡಿಸಿದರೂ ವಿಮಲಳಿಗೆ ತಿಳಿಯಬಾರದೆಂದು ಸೇವಾ ಸಂಸ್ಥೆಯಿಂದಲೇ ಕೊಟ್ಟಂತೆ ಕೊಡಿಸಿ ಗುಪ್ತವಾಗಿ ಸಹಾಯ ಮಾಡುತ್ತಿದ್ದರು. ಸೇವಾ ಸಂಸ್ಥೆಯಲ್ಲಿ ಹೀಗೆ ಗುಪ್ತ ಸೇವೆ ಮಾಡುವ ಪರಿಪಾಠವಿತ್ತು. ಇತ್ತ ಬೆಳಗಿನ ಕಾಫಿಯಿಂದ ರಾತ್ರಿಯ ಊಟದವರೆಗೆ ಮನೆಮಂದಿಗೂ, ಮನೆಗೆ ಬರುವ ಬಂಧುಗಳಿಗೂ, ಅತಿಥಿಗಳಿಗೂ ಬೇಕಾದ್ದನ್ನೆಲ್ಲ ಮಾಡಿ ನಂತರ ಮಲಗಲಷ್ಟೇ ಮನೆಗೆ ಬರುತ್ತಿದ್ದಳು ವಿಮಲ. ಶಂಕರನ ಅಗತ್ಯಗಳ ಕಾರಣಕ್ಕಾಗಿ ಆಗೊಮ್ಮೆ ಈಗೊಮ್ಮೆ ಅವಳ ಮನೆಗೆ ಬರುತ್ತಿದ್ದುದು ಹೌದಾದರೂ ಅವಳ ದಿನದ ಹೆಚ್ಚಿನ ವೇಳೆ ಶ್ರೇಷ್ಠಿಗಳ ಮನೆಯಲ್ಲೇ. ಶಂಕರನ ವಿದ್ಯಾಭ್ಯಾಸದ ಕಡೆ, ಅವನ ಬೇಕು ಬೇಡಗಳ ಕಡೆ ಗಮನಿಸುವುದು ಕಷ್ಟವೆನಿಸಿತ್ತು. ಆಕೆಯ ಅಗತ್ಯ ಮತ್ತು ಆದ್ಯತೆ ಕೇವಲ ಆ ಕ್ಷಣಕ್ಕೆ ಬದುಕುವುದು ಹಾಗೂ ಶಂಕರನ ಭವಿಷ್ಯ ಇವೆರಡೇ ಆಗಿತ್ತು. ಅತ್ತ ಶಂಕರ ಶಾಲೆಯಲ್ಲಿ ಒಳ್ಳೆಯ ಪ್ರಗತಿಯತ್ತ ಸಾಗಿದ್ದ, ಬುದ್ಧಿವಂತನೆನಿಸಿದ್ದ. ಎಲ್ಲ ವಿಷಯಗಳಲ್ಲೂ ಅವನೇ ಶಾಲೆಗೆಲ್ಲ ಮುಂದಿದ್ದ. ಸ್ವಭಾವತಃ ತೀಕ್ಷ್ಣಗ್ರಾಹಿಯಾಗಿದ್ದ ಶಂಕರನಿಗೆ ಕಲಿಕೆಯ ವಿಷಯದಲ್ಲಿ ಸರ್ಕಾರಿ ಶಾಲೆಯೆಂಬುದೇನೂ ಕೊರತೆ ಎನಿಸಿರಲಿಲ್ಲ. ಅಪ್ಪನ ನೆನಪು ಮಾಸಿತ್ತು. ಅಮ್ಮನ ಅಪ್ಪುಗೆ ಅಪರೂಪವಾದರೂ ಆಕೆಯ ಅಕ್ಕರೆಗೇನೂ ಕಡಿಮೆಯಾಗಿರಲಿಲ್ಲ. ಬಂಧುಗಳ್ಯಾರೂ ಇವರ ಇರುವನ್ನೇ ಗಣನೆಗೆ ತೆಗೆದುಕೊಂಡವರಲ್ಲ. ವಿಮಲಳ ಮನೆಗೆ ಬಂದು ಹೋಗುವವರು ಯಾರೂ ಇರಲಿಲ್ಲ. ಆಗೊಮ್ಮೆ ಈಗೊಮ್ಮೆ ಬರುತ್ತಿದ್ದವರು ಶಂಕರನ ಮಿತ್ರರು ಅಷ್ಟೆ. ಶಂಕರ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಉತ್ತಮ ಶ್ರೇಣಿಯಲ್ಲಿ ಮುಗಿಸುತ್ತಾನೆ. ಮುಂದುವರೆಸಿ ಸರ್ಕಾರಿ ಕಾಲೇಜಿನಲ್ಲೇ ಪಿಯುಸಿಗೂ ಸೇರುತ್ತಾನೆ. ಶಂಕರ ಈಗ ಬೆಳೆಯುತ್ತಿದ್ದಾನೆ. ಚಿಗುರು ಮೀಸೆಯ ಯುವಕನಾಗುತ್ತಿದ್ದಾನೆ. ಪ್ರಪಂಚ ಜ್ಞಾನ ಹೆಚ್ಚು ಹೆಚ್ಚಾಗಿ ಅರಿಯುತ್ತಿದ್ದಾನೆ. ತನ್ನ ಬಾಲ್ಯಾವಸ್ಥೆಯ ವೇಳೆಯಿಂದಲೂ ಕುಟುಂಬದ ನಿರ್ವಹಣೆಗಾಗಿ, ತನ್ನ ಭವಿಷ್ಯತ್ತಿಗಾಗಿ ದುಡಿಯುತ್ತಿರುವ ಅಮ್ಮನ ಪಾತ್ರದ ಬಗ್ಗೆ, ಇದರ ಜೊತೆಗೆ ಭವಿಷ್ಯದಲ್ಲಿ ತನ್ನ ಕರ್ತವ್ಯದ ಬಗ್ಗೆ ಆಲೋಚಿಸುವಷ್ಟು ಬೆಳೆದಿದ್ದಾನೆ.
ಯಾವ ಪೂರ್ವಾಗ್ರಹ ಸಂಕೋಚಕ್ಕೂ ಆಸ್ಪದ ಕೊಡದೆ ವಿದ್ಯಾಭ್ಯಾಸ ಮುಂದುವರಿಸುತ್ತಾನೆ. ಪಿಯುಸಿಯಲ್ಲೂ ನೀಟ್ ಪರೀಕ್ಷೆಯಲ್ಲೂ ಉತ್ತಮವಾಗಿ ಯಶ ಗಳಿಸಿ ವೈದ್ಯಕೀಯ ವಿದ್ಯಾಭ್ಯಾಸಕ್ಕೆ ಸೇರ್ಪಡೆಯಾಗುತ್ತಾನೆ. ವಿಮಲಳಿಗೆ ತನ್ನ ಮಗನ ಸಾಧನೆ ಬಗ್ಗೆ ಹೆಮ್ಮೆಯಿದೆ. ಸೂರ್ಯ ಕಿರಣಗಳ ಸ್ಪರ್ಶದೊಂದಿಗೆ ಕರಗುವ ಇಬ್ಬನಿಯಂತೆ ಮಗನ ಅಪ್ಪುಗೆಯ ಸ್ಪರ್ಶದಿಂದ ವಿಮಲಳ ಇದುವರೆಗಿನ ಕಷ್ಟಗಳ ನೋವು ಕರಗಿದ ಅನುಭವವಾಗುತ್ತದೆ. ವೈದ್ಯಕೀಯ ವಿದ್ಯಾಭ್ಯಾಸಕ್ಕಾಗಿ ದೂರದೂರಿಗೆ ಮಗನನ್ನು ಕಳುಹಿಸುವಾಗ ಉದ್ವೇಗದಿಂದ ನರಳುತ್ತಾಳೆ. ಭವಿಷ್ಯದ ಸುಖದ ಕನಸನ್ನು ಹೊತ್ತು ತಾತ್ಕಾಲಿಕ ಅಗಲುವಿಕೆಯ ನೋವನ್ನು ಮರೆಯಲು ಪ್ರಯತ್ನಿಸುತ್ತಾಳೆ. ವೈದ್ಯಕೀಯ ವಿದ್ಯಾಭ್ಯಾಸದ ಖರ್ಚಿಗೆ ಬ್ಯಾಂಕಿನಿಂದ ಸಾಲ ಪಡೆಯಲು ಶ್ರೇಷ್ಠಿಗಳು ಸಹಾಯ ಮಾಡುತ್ತಾರೆ. ಜೀವನ ಮುಂದುವರಿಯುತ್ತದೆ. ಕಾಲಚಕ್ರ ಉರುಳುತ್ತದೆ. ತನ್ನದೇ ಮನೆಯ ಒಳಗೂ ಹೊರಗೂ ದುಡಿದ ವಿಮಲ ವಿಮಲಕ್ಕಳಾಗಿ ವಯಸ್ಸಾದಂತೆಲ್ಲ ವಿಮಲಮ್ಮಳಾಗುತ್ತಾಳೆ. ಚೌಲ ಕಾಣುವ ಮುನ್ನವೇ ತಂದೆಯನ್ನು ಕಳೆದುಕೊಂಡಿದ್ದ ಪುಟ್ಟ ಶಂಕರ ಈಗ ಖ್ಯಾತ ಡಾಕ್ಟರ್ ಶಂಕರ್ ಆಗಿದ್ದಾನೆ. ಸಾವಿರಾರು ದೃಷ್ಟಿಹೀನರಿಗೆ ದೃಷ್ಟಿ ಕೊಡುವ ದೇವರಾಗಿದ್ದಾನೆ. ಇವನ ಖ್ಯಾತಿ ಬರೀ ಜಿಲ್ಲೆಗಲ್ಲದೆ ರಾಜ್ಯಕ್ಕೇ ಹರಡಿದೆ. ಇಂದು ಡಾಕ್ಟರ್ ಶಂಕರ್ ತಮ್ಮದೇ ಆದ ಆಸ್ಪತ್ರೆಯ ಒಡೆಯ. ಈಗ ವಿಮಲಮ್ಮಳ ಕುಟುಂಬದ ವಾಸಕ್ಕೆ ಸ್ವಂತ ಬಂಗಲೆ, ಓಡಾಟಕ್ಕೆ ಕಾರು, ಎಲ್ಲ ಸೌಕರ್ಯಗಳೂ ಇದೆ. ಶಂಕರನ ಪತ್ನಿಯೂ ವೃತ್ತಿಯಲ್ಲಿ ವೈದ್ಯಳೇ, ಉತ್ತಮ ಗುಣವಂತೆ. ಪತಿಗೆ, ಅತ್ತೆಗೆ, ವೃತ್ತಿಗೆ, ರೋಗಿಗಳಿಗೆ ಎಲ್ಲರಿಗೂ ಹೊಂದಿಕೊಳ್ಳುವ, ಎಲ್ಲರನ್ನೂ ಪ್ರೀತಿಸುವ, ಗೌರವಿಸುವ ಸ್ವಭಾವದವಳು. ಸುಖ ಸಂತೋಷಗಳ ಆಗರ ಆಗಿದೆ ಈ ಕುಟುಂಬ. ಮೂರನೇ ಕಂತು ಮುಂದಿನ ವಾರ ನಿರೀಕ್ಷಿಸಿ. ಧನ್ಯವಾದಗಳು.